ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾಲ್ಕನೇ ತರಗತಿ ಪಾಠ ಮೂರು ವೀರಮಾತೆ ಜೀಜಾಬಾಯಿ. ಕಲಿಕೆಗೆ ದಾರಿ. ಇವರ ಹೆಸರನ್ನು ಬರೆಯಿರಿ. ಇಲ್ಲಿ ಕೆಲವರು ಮಹಾನ್ ವ್ಯಕ್ತಿಗಳ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅವರು ಯಾರು ಅಂತ ಅವರವರ ಭಾವಚಿತ್ರದ ಕೆಳಗೆ ಅವರ ಹೆಸರುಗಳನ್ನು ಬರಿಬೇಕು. ಇವ್ರು ಯಾರು ಎಲ್ಲರಿಗೂ ಗೊತ್ತಲ್ವಾ? Mahatma Gandhiji, Jawaharlal Nehru, Basavanna, B R Ambedkar, Onake Obavva, Kittur Rani Chennamma, Kuvempu, Mother Teresa. ಈಗ ಪಾಠ. ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಚಿಗುರು ಮೀಸೆಯ ವೀರಬಾಲಕ ನಮ್ರತೆಯಿಂದ ನುಡಿದನು. ಹುಸಿನಗೆ ಬೀರುತ್ತಾ ಅವನ ತಾಯಿ, ಬಾ ಕಂದ, ಇಲ್ಲಿ ಕುಳಿತುಕೋ. ಆಗಲಿ ತಾಯಿ ಎಂದು ಬಾಲಕ ಕುಳಿತುಕೊಂಡನು. ಏನು, ಮಾತಾಜಿ ತಾಯಿ ಮಗನಿಗೆ ಮಗ ಕ ಕರೆಸಿರ್ತಾಳೆ. ಮಗ ಬಂದ್ಬಿಟ್ಟು ಮಾತಾಜಿಯವರಿಗೆ ಪ್ರಣಾಮಗಳು ಹೇಳಿ ಹೇಳ್ತಾನೆ. ಆವಾಗ ನಮ್ರತೆಯಿಂದ ಹೇಳ್ತಾನೆ. ಆವಾಗ ತಾಯಿ ಬಾ ಕಂದ, ಇಲ್ಲಿ ಕುಳಿತುಕೋ ಎಂದು ಹೇಳ್ತಾಳೆ. ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದನು ಬಾಲಕ. ನಾನು ನಾನು ಕೇಳಿದ್ದನ್ನು ಕೊಡುವೆಯಾ ಮಗನೇ ಎಂದು ತಾಯಿ ಅಭಿಮಾನದಿಂದ ನುಡಿದಳು. ಆಗಲಿ ಮಾತಾಜಿ, ಭವಾನಿ ತಾಯಿಯ ಮೇಲೆ ಆಣೆ, ನೀನು ಕೇಳಿದ್ದನ್ನು ಕೊಡುವೆ ಎಂದನು ಮಗ. ತಾಯಿ ಮಗನನ್ನು ಕರೆಸ್ಬಿಟ್ಟು ಏನೋ ಒಂದು ಕೇಳ್ತೀನಿ, ನೀ ಕೊಡಬೇಕು ಅಂತ ಹೇಳ್ ಹೇಳ್ತಾಳೆ. ಅದಕ್ಕೆ ಮಗ ಆಯಿತು, ಭವಾನಿ ತಾಯಿ ಮೇಲಾಣೆ, ನೀನೇನು ಕೇಳಿದ್ರು ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ತಾಯಿ ಮನಸ್ಸಿನಲ್ಲೇ ಯೋಚಿಸುತ್ತಾ, ಕುಮಾರ, ಆಡಿದ ಮಾತಿನಂತೆ ನಾನು ಕೇಳಿದ್ದನ್ನು ಕೊಡಬೇಕು ಎಂದಳು. ಆಡಿದ ಮಾತಿನಂತೆ ಕೊಡಬೇಕು ಎಂದಳು. ಕೇಳು ತಾಯಿ, ಅಗತ್ಯವಾಗಿ ನೀಡುತ್ತೇನೆ ಎಂದನು ಮಗ ಸಂತೋಷದಿಂದ. ನಾನು ಧನ್ಯ ಕಂದ, ಈಗ ಹೇಳುವೆನು ಕೇಳು. ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿದೆ. ಅದನ್ನು ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು ಎಂದಳು ಹೆಮ್ಮೆಯಿಂದ ಮಗನನ್ನು ನೋಡುತ್ತಾ ತಾಯಿ. ಕೊಂಡಾಣ ದುರ್ಗ ಮೊಘಲರ ವಶದಲ್ಲಿದೆ, ಅದನ್ನು ಗೆದ್ದುಬಿಟ್ಟು ನನಗೆ ಕೊಡಬೇಕು ಅಂತ ತಾಯಿ ಮಗನಲ್ಲಿ ಕೇಳ್ತಾ ಇದ್ದಾಳೆ. ಹ್ಞೂ ಇವ್ರ್ಯಾರು? ಇವಳು ಜೀಜಾಬಾಯಿ, ಇವರು ಛತ್ರಪತಿ ಶಿವಾಜಿ.
ಈ ರೀತಿ ಸಂಭಾಷಣೆ ನಡೆಸಿದ ತಾಯಿ ಮಗ ಯಾರು ಗೊತ್ತೇ? ಇವರೇ ಭಾರತದ ಇತಿಹಾಸದಲ್ಲಿ ಶಾಶ್ವತ ಸ್ಥಾನ ಪಡೆದಿರುವ ವೀರಮಾತೆ ಜೀಜಾಬಾಯಿ ಹಾಗೂ ಅವಳ ಪುತ್ರ ಮರಾಠ ಸಾಮ್ರಾಜ್ಯದ ಉನ್ನತಿಗೆ ಕಾರಣನಾದ ಛತ್ರಪತಿ ಶಿವಾಜಿ. ಯಾರು? ಶಿವಾಜಿ ಮತ್ತು ಜೀಜಾಬಾಯಿ. ಜೀಜಾಬಾಯಿ ಕ್ರಿಸ್ತಶಕ ಜೀಜಾಬಾಯಿ ಕ್ರಿಸ್ತಶಕ ಸಾವಿರದ ಐನೂರ ತೊಂಬತ್ನಾಲ್ಕರಲ್ಲಿ ಲಖುಜಿ ಜಾಧವರಾವ್ ಅವರ ಮಗಳಾಗಿ ಜನಿಸಿದಳು. ಕ್ರಿಸ್ತಶಕ ಸಾವಿರದ ಆರುನೂರ ಮೂರರಲ್ಲಿ ಶಹಾಜಿಯನ್ನು ವಿವಾಹವಾದಳು. ಶಹಾಜಿಯು ಬಿಜಾಪುರದ ಆದಿಲ್ ಶಾಹಿಯಲ್ಲಿ ಉದ್ಯೋಗ ಮಾಡುತ್ತಿದ್ದನು. ಕ್ರಿಸ್ತಶಕ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಶಿವನೇರಿ ದುರ್ಗದಲ್ಲಿ ಈ ದಂಪತಿಗಳ ಮಗನಾಗಿ ಶಿವಾಜಿಯು ಜನಿಸಿದನು. ಅರ್ಥ ಆಯ್ತಲ್ವಾ? ಸಾವಿರದ ಐನೂರ ತೊಂಬತ್ನಾಲ್ಕರಲ್ಲಿ ಲಖುಜಿ ಯಾದವ್ ಅವರ ಮಗಳಾಗಿ ಜನಿಸಿದಳು. ಯಾರು? ಜೀಜಾಬಾಯಿ. ಸಾವಿರದ ಆರುನೂರ ಮೂರರಲ್ಲಿ ಶಹಾಜಿಯೊಂದಿಗೆ ವಿವಾಹವಾಯಿತು. ಆಮೇಲೆ ಸಾವಿರದ ಆರುನೂರ ಇಪ್ಪತ್ತೇಳರಲ್ಲಿ ಶಿವನೇರಿ ದುರ್ಗದಲ್ಲಿ ಶಿವಾಜಿಯು ಜನ್ ಜನಿಸಿದರು. ಶಿವಾಜಿಯು ಶಹಾಜಿಯು ಮಗ ಶಿವಾಜಿಯನ್ನು ಗುರುವಾದ ದಾದಾಜಿ ಕೊಂಡದೇವನಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸಿದನು. ಶಿವಾಜಿಯ ಗುರು ಯಾರು? ದಾದಾಜಿ ಕೊಂಡದೇವ. ಗುರು ದಾದಾಜಿ ಕೊಂಡದೇವನು ಶಿವಾಜಿಗೆ ಕತ್ತಿವರಸೆ, ಕುದುರೆ ಸವಾರಿ ಮುಂತಾದ ಯುದ್ಧ ಕಲೆಗಳನ್ನು ಕಲಿಸಿದನು. ಶಹಾಜಿ ಅನಿವಾರ್ಯವಾಗಿ ತನ್ನಿಂದ ದೂರವಾದಾಗ ಜೀಜಾಬಾಯಿ ಬಹಳ ನೊಂದುಕೊಂಡಳು. ಆದರೂ ಎದೆಗುಂದದೆ ಸ್ವತಂತ್ರವಾಗಿ ಬದುಕಲು ಪ್ರಾರಂಭಿಸಿದಳು. ಶಹಾಜಿ ಶಿವಾಜಿಯ ತಂದೆ ಜೀಜಾಬಾಯಿಯಿಂದ ದೂರವಾದಾಗ ಅವಳು ಎದೆಗುಂದದೆ ಮತ್ತೆ ಜೀವನವನ್ನು ನಡೆಸಿದಳು. ಮಗನನ್ನು ಓರ್ವ ವೀರ ಯೋಧನನ್ನಾಗಿ ಬೆಳೆಸುವ ಹೊಂಗನಸಿನೊಂದಿಗೆ ಪುಣೆಗೆ ಬಂದು ಅವನೊಂದಿಗೆ ನೆಲೆಸಿದಳು. ಜೀಜಾಬಾಯಿ ಚಾಣಾಕ್ಷ ಹೆಣ್ಣುಮಗಳು. ಕೇವಲ ಓರ್ವ ಸಾಮಾನ್ಯ ಮಹಿಳೆಯಂತೆ ಬದುಕಿನ ಆಗುಹೋಗುಗಳನ್ನು ನೆನೆದು ದುಃಖಿಸುವ ಹೆಣ್ಣಾಗಿರಲಿಲ್ಲ. ಅಖಂಡ ಭಾರತದಲ್ಲಿ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಪಣತೊಟ್ಟಳು. ಭಾರತದಾದ್ಯಂತ ಮರಾಠ ಸಾಮ್ರಾಜ್ಯದ ವಿಜಯ ಪತಾಕೆಯನ್ನು ಹಾರಿಸಬೇಕು ಎಂದು ತೀರ್ಮಾನಿಸಿದಳು. ಪರಕೀಯರ ಗುಲಾಮಗಿರಿಯಿಂದ ಹೊರಬಂದು ಸ್ವತಂತ್ರವಾಗಿ ಬಾಳಬೇಕು ಎಂದು ನಿರ್ಧರಿಸಿದಳು. ತನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನೇ ನೆನಪಿಸಿಕೊಳ್ಳದೆ ಅವಳು ತನ್ನ ರಾಜ್ಯಕ್ಕಾಗಿ, ದೇಶಕ್ಕಾಗಿ ಕೇವಲ ಸಾಮಾನ್ಯ ಹೆಣ್ಣಿನಂತೆ ಬದುಕಿನಲ್ಲಿ ಹಾಗೂ ದುಃಖಿಸದೆ ಎಲ್ಲ ಭಾರತದ ಮೊಘಲರ ಆಳ್ವಿಕೆಯನ್ನು ಕೊನೆಗೊಳಿಸಲು ಪಣ ತೊಟ್ಟಳು.
ಶಿವಾಜಿಗೆ ಪ್ರತಿನಿತ್ಯ ರಾಮಾಯಣ, ಮಹಾಭಾರತ ಮುಂತಾದ ಪುರಾಣ ಪುಣ್ಯ ಕಥೆಗಳನ್ನು ಹೇಳುತ್ತಿದ್ದಳು. ನ್ಯಾಯ, ನೀತಿ, ಸ್ತ್ರೀಯರಲ್ಲಿ ಗೌರವ, ಕಷ್ಟ ಸಂಹಿತೆ ಇತ್ಯಾದಿ ಗುಣಗಳನ್ನು ಚಿಕ್ಕಂದಿನಿಂದಲೇ ಮಗನಿನ ಮಗನಲ್ಲಿ ಬೆಳೆಸಿದಳು. ಚಿಕ್ಕಂದಿನಿಂದಲೇ ಮಗನಿಗೆ ರಾಮಾಯಣ, ಮಹಾಭಾರತ, ಪುಣ್ಯ ಕಥೆಗಳನ್ನೆಲ್ಲ ಹೇಳ್ಬಿಟ್ಟು ಬೆಳೆಸ್ತಾ ಇದ್ಲು. ಶಿವಾಜಿಗೆ ವೀರ ಪುರುಷರ ಕಥೆಗಳನ್ನು ಕೇಳುವ, ಸಾಹಸಿ ಕೆಲಸಗಳನ್ನು ಮಾಡುವ ಆದರ್ಶಗಳನ್ನು ಬಾಲ್ಯದಿಂದಲೇ ಬಿತ್ತಿದಳು. ಹೀಗೆ ಶಿವ ಜೀಜಾಬಾಯಿ ಮಗನಲ್ಲಿ ಧೈರ್ಯ, ಸ್ವಾಭಿಮಾನ, ಸಾಹಸ, ಸೇವೆ, ತ್ಯಾಗ ಮುಂತಾದ ಮೌಲ್ಯಗಳನ್ನು ಬಾಲ್ಯದಲ್ಲಿಯೇ ತುಂಬಿದಳು. ಅವನನ್ನು ಉತ್ತಮ ದೇಶಭಕ್ತನನ್ನಾಗಿ ಬೆಳೆಸಿದಳು. ಅಖಂಡ ಮರಾಠ ಸಾಮ್ರಾಜ್ಯ ಉನ್ನತಿಗೆ ದಾರಿದೀಪವಾದಳು. ಹೀಗೆ ಅವನನ್ನು ಬಾಲ್ಯದಿಂದಲೇ ಪ್ರತಿಯೊಂದರಲ್ಲೂ ಧೈರ್ಯ, ಸ್ವಾಭಿಮಾನ, ಸಾಹಸ, ತ್ಯಾಗ ಎಲ್ಲ ಮೌಲ್ಯಗಳನ್ನು ಅವನನ್ನು ಚಿಕ್ಕಂದಿನಲ್ಲಿಯೇ ಹೇಳಿ ಬೆಳೆಸಿದ್ದರಿಂದ ಶಿವಾಜಿ ಅಂತಹ ದೊಡ್ಡ ಛತ್ರಪತಿಯಾದ. ಮುಂದೆ ಶಿವಾಜಿಯು ಪ್ರಬಲ ಮೊಘಲ ಸಾಮ್ರಾಟ ಔರಂಗಜೇಬನ ವಿರುದ್ಧ ಹೋರಾಡಿ ಜಯಗಳಿಸಿದನು. ಜೀಜಾಬಾಯಿ ಮಗನ ವಿಜಯೋತ್ಸವಕ್ಕೆ ಬಹಳ ಸಂತೋಷಪಟ್ಟಳು. ಶಿವಾಜಿ ಮೊಘಲ್ ಸಾಮ್ರಾಟ ಔರಂಗಜೇಬನ ವಿರುದ್ಧ ಹೋರಾಡಿ ಜಯಗಳಿಸಿದ. ತಾಯಿಗೆ ಈ ವಿಜಯೋತ್ಸವ ಅವಳಿಗೆ ಬಹಳ ಸಂತೋಷವನ್ನು ತಂದುಕೊಟ್ಟಿತು. ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕವು ಅತ್ಯಂತ ವೈಭವದಿಂದ ನಡೆಯಿತು. ಶಿವಾಜಿಯ ಪಟ್ಟಾಭಿಷೇಕ ಎಲ್ಲಾಯಿತು? ರಾಯಗಢದಲ್ಲಿ ಆಯಿತು. ಸ್ವಾಮಿ ರಾಮದಾಸರು ಬಂದು ತಮ್ಮ ಹಸ್ತದಿಂದ ಶಿವಾಜಿಗೆ ಮುಕುಟಧಾರಣೆ ಮಾಡಿದರು. ಜೀಜಾಬಾಯಿ ಶಿವಾಜಿಯು ಬಾಲ್ಯದಲ್ಲಿದ್ದಾಗ ತಾನು ಕಂಡ ಕನಸು ನನಸಾಯಿತು ಎಂದು ಖುಷಿಪಟ್ಟು ಶಿವಾಜಿಯನ್ನು ಆಶೀರ್ವದಿಸಿದಳು. ಅಂದು ಅವಳು ಸಹ ಅವಳೂ ಸಹ ರಾಜಮಾತೆಯೆನಿಸಿಕೊಂಡಳು. ಈ ಸಂತೋಷದ ದಿನಗಳನ್ನು ಅನುಭವಿಸಲು ಹೆಚ್ಚು ಅವಕಾಶ ಜೀಜಾಬಾಯಿಗೆ ಲಭಿಸಲಿಲ್ಲ. ಶಿವಾಜಿ ಗದ್ದಿಗೆಯನ್ನೇರಿದ ಕೆಲವೇ ದಿನಗಳಲ್ಲಿ ಹಾಸಿಗೆ ಹಿಡಿದಳು. ಶಿವಾಜಿಗೆ ಪಟ್ಟಾಭಿಷೇಕ ಆಯಿತು. ಜೀಜಾಬಾಯಿ ರಾಜಮಾತೆ ಅಂತ ಎನಿಸ್ಕೊಂಡ್ಳು. ಆದರೆ ಈ ಸಂತೋಷವನ್ನು ಅನುಭವಿಸಲು ಅವಳಿಗೆ ಜಾಸ್ತಿ ದಿನಗಳ ಕಾಲ ಉಳಿಯಲಿಲ್ಲ. ಅವಳು ಪಟ್ಟಾಭಿಷೇಕವಾದ ಕೆಲವೇ ದಿನಗಳಲ್ಲಿ ಹಾಸಿಗೆಯನ್ನು ಹಿಡಿದಳು. ಸುಮಾರು ಎಂಬತ್ತು ವರ್ಷಗಳ ಕಾಲ ಜೀವಿಸಿದ್ದ ಜೀಜಾಬಾಯಿ ಮರಾಠರ ಅಬ್ ಅಭ್ಯುದಯ ಕಂಡಳು. ಅನಂತರ ರಾಯಗಢದ ಬಳಿಯಿರುವ ಪಾಚಾಡ ಎಂಬ ಹಳ್ಳಿಯಲ್ಲಿ ಕ್ರಿಸ್ತಶಕ ಆರುನೂರ ಸಾವಿರದ ಆರುನೂರ ಎಪ್ಪತ್ನಾಲ್ಕರಲ್ಲಿ ನಿಧನ ಹೊಂದಿದಳು.
ಓಕೆ, ಈಗ ಪಾಠ ಅರ್ಥ ಆಗಿದೆ ಅಲ್ವಾ? ಜೀಜಾಬಾಯಿ ಬಾಯಿ. ಈಗ ಅದರ ಬಗ್ಗೆ ಪ್ರಶ್ನೋತ್ತರಗಳು. ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ತಾಯಿಗೆ ಮಗನು ಏನೆಂದು ಕೇಳಿದನು? ಏನೆಂದು ಕೇಳಿದ? ಅಮ್ಮ, ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ಕೇಳಿದನು. ಕೊಂಡಾಣದುರ್ಗ ಯಾರ ವಶದಲ್ಲಿತ್ತು? ಕೊಂಡಾಣದುರ್ಗ ಯಾರ ವಶದಲ್ಲಿತ್ತು? ಕೊಂಡಾಣದುರ್ಗವು ಮೊಘಲರ ವಶದಲ್ಲಿತ್ತು. ಜೀಜಾಬಾಯಿಯ ತಂದೆ ಹೆಸರೇನು? ಜೀಜಾಬಾಯಿಯ ತಂದೆಯ ಹೆಸರು ಲಖುಜಿ ಜಾಧವ್ ರಾವ್. ಶಿವಾಜಿಯ ಗುರುವಿನ ಹೆಸರೇನು? ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಇಲ್ಲಿ ಪದಗಳನ್ನು ಕೊಟ್ಟಿದ್ದಾರೆ, ಯಾವ ಡ್ಯಾಶಿಗೆ ಯಾವ ಪದ ಅಂತ ಆರಿಸಿ ಬರೀಬೇಕು. ಛತ್ರಪತಿ ಶಿವಾಜಿ ತಾಯಿಯ ಹೆಸರು ಜೀಜಾಬಾಯಿ. ಜೀಜಾಬಾಯಿ ಡ್ಯಾಶ್ ಎಂಬುವನನ್ನು ವಿವಾಹವಾದಳು ಶಹಾಜಿ. ಜೀಜಾಬಾಯಿ ಶಿವಾಜಿಗೆ ಪ್ರತಿನಿತ್ಯ ಡ್ಯಾಶ್ ಮತ್ತು ಡ್ಯಾಶ್ ಕತೆಗಳನ್ನು ಹೇಳುತ್ತಿದ್ದಳು ಮಹಾಭಾರತ ಮತ್ತು ರಾಮಾಯಣ. ಶಿವಾಜಿ ಪಟ್ಟಾಭಿಷೇಕವು ಡ್ಯಾಶ್ದಲ್ಲಿ ನಡೆಯಿತು ರಾಯಗಢ. ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ವಿರುದ್ಧಾರ್ಥಕ ಪದ ಧೈರ್ಯ ಅಧೈರ್ಯ, ಜಯ ಅಪಜಯ, ಗೌರವ ಅಗೌರವ, ನೀತಿ ಅನೀತಿ. ಮಾದರಿಯಂತೆ ಕೊಟ್ಟಿರುವ ಪದ ಗಮನಿಸಿ ಎರಡೆರಡು ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಪದ ಬರಿಬೇಕು. ಸಮಾನಾರ್ಥಕ ಅಂದರೆ ಅದೇ ಅರ್ಥವನ್ನು ಕೊಡುವ ಮತ್ತೊಂದು ಪದ. ಸಾಗರ, ಸಮುದ್ರ, ಕಡಲು. ಪುತ್ರ, ಮಗ, ಕುಮಾರ. ರಾಜ, ಅರಸ, ಪ್ರಭು. ಯುದ್ಧ, ಸಮರ, ಕಾಳಗ. ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯ ಬರೆಯಿರಿ. ಸ್ವಂತ ವಾಕ್ಯ ಬರೆಯಿರಿ. ಬಹುಮಾನ. ನನಗೆ ಓಟದ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಬಂದಿದೆ. ಉದ್ಯೋಗ. ಹೆಚ್ಚಿನ ವಿದ್ಯಾಭ್ಯಾಸದಿಂದ ಉನ್ನತ ಉದ್ಯೋಗ ಸಿಗುತ್ತದೆ. ಗುಲಾಮಗಿರಿ. ನಾವು ಎಂದಿಗೂ ಗುಲಾಮಗಿರಿಯನ್ನು ಒಪ್ಪಿಕೊಳ್ಳಬಾರದು. ವೈಭವ. ಮೈಸೂರಿನ ದಸರಾ ಉತ್ಸವ ವೈಭವದಿಂದ ನಡೆಯುತ್ತದೆ. ಆಶೀರ್ವಾದ. ಒಳ್ಳೆಯ ಕೆಲಸಕ್ಕೆ ಹೋಗುವಾಗ ಹಿರಿಯರ ಆಶೀರ್ವಾದ ಪಡೆಯಬೇಕು.
ಕೊಟ್ಟಿರುವ ಮಾತನ್ನು ಯಾರು ಯಾರಿಗೆ ಹೇಳಿದರು? ಮಾತಾಜಿಯವರಿಗೆ ನನ್ನ ಪ್ರಣಾಮಗಳು. ಯಾರು ಹೇಳಿದ್ರು? ವೀರಬಾಲಕ. ಯಾರಿಗೆ ಹೇಳಿದ ಮಾತು? ತನ್ನ ತಾಯಿಗೆ ಹೇಳಿದ ಮಾತು. ನೀನು ಗೆದ್ದು ನನಗೆ ಬಹುಮಾನವಾಗಿ ಕೊಡಬೇಕು. ಯಾರು ಹೇಳಿದ ಮಾತು? ಜೀಜಾಬಾಯಿ ಹೇಳಿದ ಮಾತು. ಶಿವಾಜಿಗೆ ಹೇಳಿದ ಮಾತು. ಪದಗಳನ್ನು ಸರಿಜೋಡಿಸಿ ವಾಕ್ಯ ರಚಿಸಿ ಬರೆಯಿರಿ. ಇಲ್ಲಿ ಪದಗಳನ್ನು ಕೊಟ್ಟಿದೆ, ಒಂದು ವಾಕ್ಯ ಇದೆ, ಆದರೆ ಅದರ ಪದ ಅದಲು ಬದಲಾಗಿದೆ, ಅದನ್ನು ಸರಿ ಮಾಡಿ ಇಲ್ಲಿ ಬರಿಬೇಕು. ಕೇಳು ತಾಯಿ, ತಾಯಿ ನೀಡುತ್ತೇನೆ ಕೇಳು ಅಗತ್ಯವಾಗಿ. ಇದನ್ನು ನಾವು ಸರಿ ಮಾಡಿ ಬರಬೇಕು. ಕೇಳು ತಾಯಿ ಅಗತ್ಯವಾಗಿ ನೀಡುತ್ತೇನೆ. ಯಾವಾಗಲೂ ಕ್ರಿಯಾಪದ ಇದು ನೀಡುತ್ತೇನೆ, ಮಾಡುತ್ತೇನೆ, ಕೊಡುತ್ತೇನೆ, ಏನೇ ಕ್ರಿಯಾಪದಗಳಿದ್ರೂ ಅದು ಕೊನೆಯಲ್ಲಿ ಬರುತ್ತೆ. ಕರ್ತೃ, ಕರ್ಮ, ಕ್ರಿಯಾ. ಪದಗಳ ವಾಕ್ಯಗಳ ಜೋಡಣೆ ಹೇಗಿರುತ್ತೆ ಅಂದರೆ ಕರ್ತೃ ಮೊದಲು, ಆಮೇಲೆ ಕರ್ಮ, ಆಮೇಲೆ ಕ್ರಿಯಾಪದ. ಚಾಣಾಕ್ಷ ಜೀಜಾಬಾಯಿ ಹೆಣ್ಣು ಮಗಳು. ಜೀಜಾಬಾಯಿ ಚಾಣಾಕ್ಷ ಹೆಣ್ಣು ಮಗಳು. ಪಟ್ಟಾಭಿಷೇಕವು ಅತಿ ಅತಿ ಶಿವ ಶಿವಾಜಿಯ ನಡೆಯಿತು ವೈಭವದಿಂದ. ಶಿವಾಜಿಯ ಪಟ್ಟಾಭಿಷೇಕವು ಅತಿ ವೈಭವದಿಂದ ನಡೆಯಿತು. ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ಬರು ಪ್ಲಸ್ ಅಂತೆ ಬರುವಂತೆ. ಆ ಇದ್ದಿದ್ದೆಲ್ಲ ಏನಾಗತ್ತೆ? ವ ಆಗತ್ತೆ. ಕೂ ಬಿಡಿಸಿ ಬರೆದಾಗ ಆ ಬರತ್ತೆ, ಕೂಡಿಸಿ ಬರೆದಾಗ ವ ಆಗತ್ತೆ. ಹೋಗು ಪ್ಲಸ್ ಅಂತೆ ಹೋಗುವಂತೆ, ನೋಡು ಪ್ಲಸ್ ಅಂತೆ ನೋಡುವಂತೆ, ಮಗು ಪ್ಲಸ್ ಅಂತೆ ಮಗುವಂತೆ. ಮಾದರಿ: ಹುಡುಗ ಪ್ಲಸ್ ಆಟ ಹುಡುಗಾಟ, ಬಂದ ಪ್ಲಸ್ ಆಗ ಬಂದಾಗ, ಕಾಡು ಪ್ಲಸ್ ಆನೆ ಕಾಡಾನೆ, ಬಾಯಿ ಪ್ಲಸ್ ಆರಿಕೆ ಬಾಯಾರಿಕೆ. ಕೊಟ್ಟಿರುವ ಪದಗಳನ್ನು ಗಮನಿಸಿ ಓದಿ. ಪದೇ ಪದೇ, ಸಣ್ಣ ಸಣ್ಣ, ಓಡಿ ಓಡಿ ಇವುಗಳನ್ನು ನಾವು ದ್ವಿರುಕ್ತಿ ಅಂತ ಕರಿತೀವಿ. ಒಂದೇ ಪದನ ಎರಡು ಸರಿ ಉಚ್ಚಾರ ಮಾಡಿದ್ರೆ ಅದು ದ್ವಿರುಕ್ತಿ. ಆವರಣದಲ್ಲಿರುವ ಪದಗಳನ್ನು ಗಮನಿಸಿ ಅವುಗಳ ಸಹಾಯದಿಂದ ಗಾದೆಗಳನ್ನು ಪೂರ್ಣ ಮಾಡಿ. ಇಲ್ಲಿ ಗಾದೆಗಳ ಕೊಟ್ಟಿದ್ದಾರೆ, ಅದನ್ನು ನಾವು ಪೂರ್ಣ ಮಾಡಬೇಕು. ಅವರೇ ಕ್ಲೂನು ಅವರೇ ಕೊಟ್ಟಿದ್ದಾರೆ, ಅದನ್ನು ಆರಿಸಿ ಇಲ್ಲಿ ನಾವು ಬರಿಬೇಕು. ತಾಳಿದವನು ತಾಳಿದವರು ಬಾಳಿಯಾರು, ಕೈ ಕೆಸರಾದರೆ ಬಾಯಿ ಮೊಸರು, ಮಾತು ಬೆಳ್ಳಿ ಮೌನ ಬಂಗಾರ, ಮನೆಗೆ ಮಾರಿ ಪರರಿಗೆ ಉಪಕಾರಿ.
ನೀನು ಜೀಜಾಬಾಯಿಯ ಯಾವ ಗುಣಗಳನ್ನು ಇಷ್ಟಪಡುವೆ? ಏಕೆ? ನಾನು ಜೀಜಾಬಾಯಿಯ ಧೈರ್ಯ, ಚಾಣಾಕ್ಷತನ, ಮಗನನ್ನು ಬೆಳೆಸಿದ ರೀತಿ, ಸ್ವತಂತ್ರವಾಗಿ ಬದುಕಿದ ಗುಣಗಳನ್ನು ಇಷ್ಟಪಡುವೆ. ಏಕೆಂದರೆ ಒಬ್ಬ ಹೆಣ್ಣು ಮಗಳಾಗಿ ಸ್ವತಂತ್ರವಾಗಿ ಎಲ್ಲವನ್ನೂ ಎದುರಿಸಿ ಮಗನನ್ನು ಸಮರ್ಥ ರಾಜನನ್ನಾಗಿ ಮಾಡಿದಳು. ನಿನಗೆ ಗೊತ್ತಿರುವ ವೀರ ಮಹಿಳೆಯರ ಹೆಸರುಗಳನ್ನು ಸಂಗ್ರಹಿಸಿ ಪಟ್ಟಿ ಮಾಡು. ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ. ನಾನು ಇಲ್ಲಿ ಮೂರು ಹೆಸರಷ್ಟೇ ಬರೆದಿದ್ದೀನಿ. ನಿಮಗೆ ತಿಳಿದಿರುವ ಇನ್ನೂ ನಾಲ್ಕೈದು ಹೆಸರುಗಳನ್ನು ನೀವಿಲ್ಲಿ ಬರೀರಿ. ನಿನ್ನ ಮತ್ತು ತಾಯಿಯ ನಡುವೆ ಬೆಳಿಗ್ಗೆ ಶಾಲೆಗೆ ಹೊರಡುವ ಸಮಯದಲ್ಲಿ ನಡೆಯುವ ಸಂಭಾಷಣೆಯನ್ನು ಊಹಿಸಿ ಬರೆದು ಸೂಕ್ತ ಲೇಖನ ಚಿಹ್ನೆಗಳನ್ನು ಹಾಕು. ಅಮ್ಮ, ಏನು ತಿಂಡಿ ಮಾಡುತ್ತಾ ಇದ್ದೀಯಾ? ನಾನು ಹಲ್ಲು ಉಜ್ಜಿ ಆಯಿತು, ಸ್ನಾನಕ್ಕೆ ನೀರು ಕಾದಿದೆಯಾ? ಆಗಲೇ ಏನು ತಿಂಡಿ ಅಂತ ಕೇಳ್ತಿದೀಯಲ್ಲ, ಮೊದಲು ಸ್ನಾನ ಮುಗಿಸಿ ಬಾ, ಆಮೇಲೆ. ಮಗಳು, ಸರಿ ಆಯಿತು, ನನಗೆ ಇಷ್ಟವಾದ ತಿಂಡಿನೇ ಮಾಡು ಆಯಿತಾ? ಅಮ್ಮ, ಸರಿ ಆಯಿತು, ಬೇಗ ಸ್ನಾನ ಮುಗಿಸಿ ಬಾ, ಇನ್ನೂ ನಿನಗೆ ತಲೆ ಬಾಚಬೇಕು, ನಿನ್ನ ಡಬ್ಬಿ ರೆಡಿ ಮಾಡಬೇಕು. ಅಮ್ಮ, ನನ್ನ ಯೂನಿಫಾರಂ ಎಲ್ಲಿದ್ದೀ ಎಲ್ಲಿಟ್ಟಿದ್ದೀಯಾ? ಬೇಗ ಹೇಳು, ನನಗೆ ಲೇಟ್ ಆಗ್ತಾ ಇದೆ. ಅಮ್ಮ, ದಿನಾ ಎಲ್ಲಿ ಇರುತ್ತೋ ಅಲ್ಲೇ ಇದೆ. ಸರಿ, ಹುಷಾರಾಗಿ ಹೋಗಿ ಬಾ, ಮಾತನಾಡಬೇಡ, ಗಮನವಿಟ್ಟು ಕೇಳು. ಓಕೆ, ಇಲ್ಲಿಗೆ ಜೀಜಾಬಾಯಿಯ ಪಾಠ ಪಾಠ ಮೂರು ಎಲ್ಲ ಚಟುವಟಿಕೆಗಳು, ಪ್ರಶ್ನೋತ್ತರಗಳು ಎಲ್ಲವೂ ಮುಗಿದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. Thank you thank you for watching.